Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಸೊ ಈಗಾಗಲೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ. ಈ ಒಂದು ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂತ ಅನ್ಕೋತೀನಿ. ಯಾಕಂತ ಅಂದರೆ ಮನೆ ಅಂತ ಅಂದಮೇಲೆ ಮನೇಲಿರೋರಿಗೆ ಮನೇನ ತುಂಬ ಡೆಕೋರೇಟಿವ್ ಆಗಿ ಇಟ್ಕೋಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ ಅಲ್ವಾ? ಈಗ ತುಂಬ ಹೈ ಬಜೆಟ್ ಅಂತಲ್ಲ, ಮೀಡಿಯಂ ಬಜೆಟಲ್ಲಿ ಮನೇನ ಯಾವ ಥರ ಡೆಕೋರೇಟಿವ್ ಆಗಿ ಇಟ್ಕೋಬೋದು, ಕೆಲವೊಂದು ಥಿಂಗ್ಸ್ಗಳ ಐಟಮ್ಸ್ಗಳು ಮನೆ ಲುಕ್ನೇ ಚೇಂಜ್ ಮಾಡುತ್ತೆ ಅಂತ ಡೆಕೋರೇಟಿವ್ ಐಟಮ್ಸ್ಗಳನ್ನ ನಾನು ಕೂಡ ಕೆಲವೊಂದನ್ನು ತರಿಸಿದ್ದೀನಿ. ಸೊ ಅದು ನಿಮಗೆ ಇಷ್ಟ ಆಗ್ಬೋದು, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಯಾವುದೆಲ್ಲ ತರಿಸಿದ್ದೀನಿ ಅಂತ ನೋಡೋಣ. So first thing is this is cute bicycle. ಎಷ್ಟು ಚೆನ್ನಾಗಿದೆ ಅಲ್ವಾ? ಸೊ ಇದು ಪ್ಲಾಸ್ಟಿಕ್ದು, ಒಡೆದೋಗುತ್ತೆ ಅನ್ನೋ ಭಯ ಇರಲ್ಲ. ಹಾಗೆ ಇದು ವಾಷಬಲ್ ಕೂಡ ಆಗಿರುತ್ತೆ, ನೀಟಾಗಿ ವಾಶ್ ಮಾಡ್ಕೊಂಡು ಇಟ್ಕೋಬೋದು. ಇದು ಬೇರೆ ಪ್ರಾಡಕ್ಟು, ಇದು ಬೇರೆನೆ, ಇದು ಸಪ್ರೇಟ್ ತರಿಸ್ಕೊಂಡಿದ್ದು, ಇದು ಕೂಡ ಸಪ್ರೇಟ್ ತರಿಸ್ಕೊಂಡಿದ್ದು. ಇದು ನೋಡಿ ಎಷ್ಟು ಕ್ಯೂಟ್ ಆಗಿದೆ. ಇದೆಲ್ಲ ತರಿಸಿ ತುಂಬ ಒಂದು 8 ಮಂತ್ಸ್ ಹತ್ತತ್ರನೇ ಆಗಿದೆ. ಏನೂ ಆಗಿಲ್ಲ, ನೀಟಾಗಿ ವಾಶ್ ಮಾಡ್ಕೊಂಡು ಅವಾಗವಾಗ ಇಟ್ಕೊಂಡಿರೋದ್ರಿಂದ ಇನ್ನೂ ಕೂಡ ಚೆನ್ನಾಗಿದೆ. ಇದು ಕೂಡ ಫ್ಲವರ್ಸು, ಇದು 2 ಪೀಸ್ ತರಿಸಿದ್ದೆ. ಇದು ಖಾಲಿ ಇರುತ್ತೆ ಅಂದ್ಕೊಂಡು ನಾನೇ ಇದಕ್ಕೆ ಈ ಥರ ಸೆಟ್ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೆ ನೀವು ಬೇರೆ ಯಾವುದಾದ್ರೂ ಕಲರ್ದು ಸೂಟ್ ಮಾಡ್ಕೋಬೋದು, ರೆಡ್ ರೋಸಸ್ ಇರುತ್ತಲ್ಲ ಅದರದ್ದು ಕೂಡ ಹಾಕೋಬೋದು. ನಾನು ಈ ಥರ ಇಟ್ಕೊಂಡಿದ್ದೀನಿ. ಸೊ ಇದು ಪ್ಲಾಸ್ಟಿಕ್ ಆಗಿರೋದ್ರಿಂದ ಮನೇಲಿ ಒಡೆದೋಗುತ್ತೆ, ಮಕ್ಕಳಿದ್ದಾಗ ಬೀಳಿಸ್ಬಿಡ್ತಾರೆ, ಒಡೆದಾಕ್ಬಿಡ್ತಾರೆ ಅನ್ನೋ ಭಯ ಕೂಡ ಇರಲ್ಲ. ಸೊ ನೆಕ್ಸ್ಟ್ ಐಟಮ್ ಬಂದು ರ್ಯಾಬಿಟ್, ವೈಟ್ ಕಲರ್ ರ್ಯಾಬಿಟ್. ಇದು ಅಷ್ಟೇ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಇದಕ್ಕೆ ನಾನು ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಈ ಥರ ಡೆಕೋರೇಟ್ ಆಗಿರುವಂಥ ನೆಕ್ ಪೀಸ್ ಹಾಕಿದ್ದೀನಿ. ಗೋಲ್ಡ್ ಕಲರ್ ಟೇಪ್ ಇತ್ತಲ್ಲ ಅದನ್ನೇ ಹಾಕಿದ್ದೀನಿ. ಚೆನ್ನಾಗಿದೆ ಅಲ್ಲ? ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಇದಕ್ಕೂ ಅಷ್ಟೇ ವಾಶ್ ಮಾಡಿ ಕೊಳೆ ಆದರೆ ಇಟ್ಕೋಬೋದು, ಇದು ಒಡೆದೋಗುತ್ತೆ ಅನ್ನೋ ಭಯ ಇಲ್ಲ. ತುಂಬ ವೆಯ್ಟ್ ಕೂಡ ಇಲ್ಲ, ಲೈಟ್ ವೆಯ್ಟ್ ಆಗಿದೆ. So this is second product. So next item ಬಂದು ಬುದ್ಧ. ಇದು ಕೂಡ ನಾನು ಮನೆಗೆ ವೈಟ್ ಥೀಮಲ್ಲಿ ಇರುವಂತಹ ಶೋಪೀಸ್ನ ತರಿಸಿದ್ದೀನಿ. ನಮ್ಮ ಮನೆಗೆ ಇದು ಸೂಟ್ ಆಗುತ್ತೆ ಅಂತ. ನಿಮಗೆ ಇದರಲ್ಲೂ ಕಲರ್ಸ್ ಇತ್ತು, ಕಲರ್ಸ್ ನೋಡ್ಕೊಂಡು ನೀವು ತಗೋಬೋದು. ಇದಂತೂ ತುಂಬ ಕಡಿಮೆ ಪ್ರೈಸ್ಗೆ ಇಷ್ಟು ದೊಡ್ಡ ಬುದ್ಧ ಬಂದಿದೆ ನೋಡಿ. ಕ್ವಾಲಿಟಿನೂ ಅಷ್ಟೇ. ಇದೆಲ್ಲ ನಾನು ಈಗ ರೀಸೆಂಟ್ ಆಗಂತೂ ತರಿಸಿದ್ದಲ್ಲ, ಒಂದು ವರ್ಷ ಹತ್ತತ್ರನೇ ಆಗಿದೆ. ಇದನ್ನೆಲ್ಲ ನಾನು ವಾಶ್ ಮಾಡಿ, ನೀರಲ್ಲಿ ವಾಶ್ ಮಾಡಿ ಇಟ್ಕೋತಾ ಇದ್ದೀನಿ. ಕ್ವಾಲಿಟಿ ಇದೆ. ಈಗ ಕೆಲವೊಂದು ನೀರಲ್ಲಿ ವಾಶ್ ಮಾಡಿದ ತಕ್ಷಣ ಕಲರ್ ಎಲ್ಲ ಚೇಂಜಸ್ ಆಗ್ಬಿಡುತ್ತೆ, ಇಲ್ಲ ಬೇರೆ ಥರ ಡ್ಯಾಮೇಜ್ ಥರ ಆಗ್ಬಿಡುತ್ತೆ. ನಾನು ಏನು ತೋರಿಸ್ತಾ ಇದ್ದೀನಿ ಅದು ಯಾವುದೂ ಕೂಡ ಆ ಥರ ಏನು ಪ್ರಾಬ್ಲಮ್ ಇಲ್ಲದೆ ಇರೋ ಅಂಥದ್ದು. ನೀವು ಆರಾಮಾಗಿ ವಾಶ್ ಮಾಡ್ಕೊಂಡು ಯೂಸ್ ಮಾಡೋ ಅಂಥದ್ದೇ ಪ್ರಾಡಕ್ಟು.
ನೆಕ್ಸ್ಟ್ ಐಟಮ್ ಬಂದು ಈ ಥರ ಫ್ಲವರ್ ವಿತ್ ವಾಸ್ ಇರೋ ಅಂಥದ್ದು. ಇದು ಗೋಲ್ಡ್ ಕಲರ್ ಇದೆ ನೋಡಿ, ಇದು ಬ್ಲೂ ಕಲರ್ ಇದೆ. ಇದು ಫ್ಲವರ್ ನೋಡ್ಬೋದು ನೀವು. ಇದು ಅಷ್ಟೇ ಒಂದು ವರ್ಷದ ಮೇಲೇನೆ ಆಯಿತು ಇದನ್ನ ತರಿಸಿ. ಇದನ್ನು ಅಷ್ಟೇ ವಾಶ್ ಮಾಡಿ ಇಟ್ಕೋಬೋದು. ಇದನ್ನ ಸ್ವಲ್ಪ ಜಾಸ್ತಿ ವಾಶ್ ಮಾಡೋಕೆ ಹೋಗ್ಬಿಡಿ, ಫ್ಲವರ್ನ ಮಾತ್ರ ವಾಶ್ ಮಾಡ್ಬೋದು. ಬೇಕಂದ್ರೆ ನಾನು ವಿಡಿಯೋ ತೋರಿಸ್ತೀನಿ ಇದನ್ನೆಲ್ಲ ನಾನು ಯಾವ ಥರ ವಾಶ್ ಮಾಡಿ ಇಟ್ಕೋತೀನಿ ಅಂತ. ಇದೆಲ್ಲ ಏನಂತ ಅಂದ್ರೆ ನಾವು ಸ್ವಲ್ಪ ಅಲ್ಪ ಸ್ವಲ್ಪ ದುಡ್ಡು ಇರೋದ್ರಲ್ಲಿ ನಾವು ಚೆನ್ನಾಗಿ ಕಾಣಬೇಕು ಮನೆ ಅಂತ ತರ್ಸ್ಕೊಂಡ್ಬಿಟ್ಟಿರ್ತೀವಿ. ಅದಾದ್ಮೇಲೆ ಸ್ವಲ್ಪ ವಾಶ್ ಮಾಡಿದಾಗ ಇಲ್ಲ ಸ್ವಲ್ಪ ದಿನ ಆದಾಗ ಅದೆಲ್ಲ ಕಲರ್ ಶೇಡ್ ಆಗಿಬಿಟ್ರೆ ಇಲ್ಲ ಏನಾದ್ರು ಹಾಳಾಗ್ಬಿಟ್ರೆ ನಮಗೆ ಬೇಜಾರಾಗ್ಬಿಡುತ್ತಲ್ವಾ. ಸೊ ಹಾಗಾಗಿ ನಿಮ್ಗೆ ಏನಪ್ಪಾ ಅಂತ ಅಂದ್ರೆ ತುಂಬಾ ದಿನಾನೇ ಆಗಿದೆ ಇವನ್ನೆಲ್ಲ ನಾನು ತಗೊಂಡು. ಸೊ ಇನ್ನ ಏನೂ ಆಗಿಲ್ಲ, ಇದು ಅಷ್ಟು ಹುಷಾರಾಗಿ ಜೋಪಾನವಾಗಿ ನೋಡ್ಕೊಂಡಿದ್ದೀನಿ, ಅದಕ್ಕೋಸ್ಕರ ನಿಮ್ಗೂ ಹೇಳ್ತಾ ಇದ್ದೀನಿ. ಇದು ಸ್ವಲ್ಪ ಎಲ್ಲ ಡಸ್ಟ್ ತರ ಫಿಲ್ ಮಾಡಿರ್ತಾರಲ್ವಾ, ಅದು ಆಚೆ ಬರ್ತಿತ್ತು, ಅದಕ್ಕೆ ನಾನೇ ಸ್ವಲ್ಪ ಪ್ಯಾಚ್ ಹಾಕೊಂಡಿದ್ದೀನಿ. ಮೈಲ್ಡ್ ಶಾಂಪು ಬರುತ್ತಲ್ಲ, ಅದರಲ್ಲಿ ವಾಶ್ ಮಾಡಿ ಇಟ್ಕೊಂಡ್ರೆ ಏನೂ ಕೂಡ ಆಗಲ್ಲ. ಈ ಬ್ಲೂ ಕಲರ್ ಬಣ್ಣ ಹೋಗುತ್ತೇನೋ ಅಂತ ಅನ್ಕೊಂಡಿದ್ದೆ, ಇದು ಕೂಡ ಬಣ್ಣ ಹೋಗಿಲ್ಲ, ಏನೂ ಆಗಿಲ್ಲ, ಚೆನ್ನಾಗಿದೆ. ಇಷ್ಟ ಆಯ್ತಾ? ಇಷ್ಟ ಆದರೆ ಕಮೆಂಟಲ್ಲಿ ನಿಮಗೆ ಯಾವ ಪ್ರಾಡಕ್ಟ್ ಇಷ್ಟ ಆಯಿತು ಅಂತ ನನಗೆ ತಿಳಿಸಿ. ನೆಕ್ಸ್ಟ್ ಬಂದು ಈ ಥರ ಪ್ಲ್ಯಾಂಟ್ನ ತರಿಸಿದ್ದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಇದು ತುಂಬ ಒಂದು 2 ವರ್ಷನೇ ಆಗಿದೆ ಇದನ್ನ ತರಿಸಿ. ನಾನು ತುಂಬ ವರ್ಷದಿಂದನೇ ಯೂಸ್ ಮಾಡ್ತಾ ಇದ್ದೀನಿ. ಇದೆಲ್ಲ ವಾಷಬಲ್ಲು, ಏನು ಕೂಡ ಆಗಲ್ಲ. ನೋಡಿ ಇದು ಲೀಫ್ ಇದೆಯಲ್ಲ, ಇದು ಈ ಥರ ರಿಮೂವ್ ಮಾಡ್ಬೋದು, ರಿಮೂವ್ ಮಾಡಿ ವಾಶ್ ಮಾಡಿ ಇಟ್ಕೋಬೋದು. ಕಲರ್ ಶೇಡ್ ಆಗೋದು ಆ ಥರ ಏನು ಪ್ರಾಬ್ಲಮ್ ಇಲ್ಲ. ಇದಕ್ಕೆ ನೀವು ಬೇರೆ ಯಾವ್ದಾದ್ರು ವಾಸ್ನ ಇಟ್ಕೊಂಡು ಇನ್ನೂ ಕೂಡ ಕಲರ್ಫುಲ್ ಆಗಿ ಮಾಡ್ಬೋದು. ನೋಡಿ ಹೇಗಿದೆ, ಚೆನ್ನಾಗಿದೆ ಅಲ್ಲ ಇದು ಕೂಡ. ಇದನ್ನೆಲ್ಲ ವಾಶ್ ಮಾಡಿ ಇಟ್ಕೋಬೋದು. ಆ ಥರದ್ದನ್ನೇ ನಾನು ತರಿಸಿರೋದು. ಈಗ ವಾಶ್ ಮಾಡಿದ ತಕ್ಷಣ ಮುರಿದೋಯ್ತು, ಕಿತ್ತೋಯ್ತು, ಬಣ್ಣ ಎಲ್ಲ ಹೋಯ್ತು ಅಂತ ಅದಾದ್ರೆ ದುಡ್ಡು ಕೊಟ್ಟಿರ್ತೀವಲ್ಲ, ಒಂದ್ ಸ್ವಲ್ಪ ಬೇಜಾರಾಗುತ್ತೆ. ಸೊ ಹಾಗಾಗಿ ಯಾವುದನ್ನೆಲ್ಲ ವಾಶ್ ಮಾಡಿ ಇಟ್ಕೋಬೋದು ಅಂತ ಪ್ರಾಡಕ್ಟ್ನೇ ನಾನು ನಿಮಗೆ ತೋರಿಸ್ತಾ ಇರೋದು. ನಿಜವಾಗ್ಲೂ ಕೂಡ ಟ್ರಸ್ಟ್ ಮಾಡಿ ಈ ಪ್ರಾಡಕ್ಟ್ಗಳನ್ನ ನೀವು ಬೈ ಮಾಡ್ಬೋದು. ಯಾಕಂತಂದ್ರೆ ವಾಶ್ ಮಾಡಿ ಇಟ್ಕೊಳ್ಳೋದ್ರಿಂದ ಧೂಳಾಗುತ್ತೆ, ಡಸ್ಟ್ ಆಗುತ್ತೆ, ಅಲರ್ಜಿ ಥರ ಆಗುತ್ತೆ ಅನ್ನೋ ಪ್ರಾಬ್ಲಮ್ಸ್ ಇರಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ನೋಡಿ 1 2 3 4 5 6 7 8 9 10 11 12 12 ಲೀವ್ಸ್ ಇದೆ. ಬೌನ್ಸಿಯಾಗಿ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ಬಂದು ಬ್ಯೂಟಿಫುಲ್ ಪಿಕಾಕ್.
ಇದು ಹಿತ್ತಾಳೆ ಅಂತಾರಲ್ಲ, ಪ್ಯೂರ್ ಮೆಟಲ್ ಅಂತ ಅನ್ಕೋತೀನಿ. ಇದನ್ನು ಪರ್ಚೇಸ್ ಮಾಡಿ ಒಂದು 6 ಮಂತ್ಸ್ ಆಗಿದೆ. ಈಗ ರೀಸೆಂಟಾಗಿಯೇ ಪರ್ಚೇಸ್ ಮಾಡಿದ್ದು ಇದು. ಇದನ್ನು ವಾಟರಲ್ಲಿ ವಾಶ್ ಮಾಡಬಾರ್ದು, ಡ್ರೈ ಬಟ್ಟೆಯಲ್ಲಿ ಡಸ್ಟ್ ರಿಮೂವ್ ಮಾಡಿಬಿಟ್ಟು ಇಟ್ಕೋಬೇಕಷ್ಟೆ. ನೀರಲ್ಲೆಲ್ಲ ವಾಶ್ ಮಾಡಿದ್ರೆ I think ಇದು ಕಪ್ಪಾಗುತ್ತೆ ಅಂತ ಅನ್ಕೋತೀನಿ. ಬಟ್ ಏನಪ್ಪ ಅಂತ ಅಂದರೆ ಇದೆಲ್ಲ ನೋಡಿ ಡೀಟೇಲಿಂಗ್ ಆಗಿ ಬಂದಿದೆ. ಇದು ಅಷ್ಟೇ, ಅಂದರೆ ಈ ಪ್ರೈಸ್ಗೆ ಇದು ಬೆಸ್ಟ್ ಅಂತ ಅನ್ಕೋತೀನಿ. ಅರೌಂಡ್ 300 ಸಮಥಿಂಗ್ ಅನ್ಕೋತೀನಿ ಇದ್ರದ್ದು ಪ್ರೈಸು, ಎರಡರಿಂದ. ಇದೆಲ್ಲ ಡೀಟೇಲ್ ಆಗಿ ಬಂದಿದೆ. ಸೊ I think worth ಅಂತ ಅನ್ಕೋತೀನಿ ಈ ಪ್ರೈಸ್ಗೆ. ಇದು ಕ್ಯೂಟ್ ಆಗಿದೆ ಅನಿಸ್ತು, ಹಾಗಾಗಿ ತರಿಸ್ಕೊಂಡಿದ್ದೀನಿ. ಒಂದು ನಿಮಿಷ ಹೀಗೆ. ನೆಕ್ಸ್ಟ್ ಒಂದು ಇದೇ ಥರ ಐಟಮಲ್ಲಿ ಕುದುರೆ. ಇದನ್ನು ಅಷ್ಟೇ ಅರೌಂಡ್ 350 320 ಏನೋ ಪ್ರೈಸ್ ನಾನು ಮೆನ್ಷನ್ ಮಾಡಿರ್ತೀನಿ, ನೋಡ್ಕೊಳ್ಳಿ. ಇದು ಅಷ್ಟೇ, ಇದ್ರದ್ದು ವರ್ಕೆಲ್ಲ ಡೀಟೇಲಿಂಗ್ ಆಗಿದೆ ನೋಡಿ, ಚೆನ್ನಾಗಿದೆ, ಗಟ್ಟಿ ಕೂಡ ಇದೆ. ಇದು ಕೂಡ ಮೆಟಲ್ ಅಂತ ತರಿಸ್ಕೊಂಡಿದ್ದೀನಿ, ನೋಡಬೇಕು 1 ಇಯರ್ ಆದಮೇಲೆ ಯಾವ ಥರ ಕಲರ್ ಏನಾದ್ರು ಚೇಂಜ್ ಆಗುತ್ತೆ ಏನು ಅಂತ. ಇದನ್ನು ಅಷ್ಟೇ ವಾಶ್ ಮಾಡಬಾರ್ದು, ಅಂದರೆ ನೀರಲ್ಲಿ ವಾಶ್ ಮಾಡಬಾರ್ದು, ಡ್ರೈ ಬಟ್ಟೆಲಿ ಒರೆಸ್ಕೊಂಡ್ರೆ ಆಯಿತು. ಸ್ವಲ್ಪ ಡಸ್ಟ್ ಇದ್ದರೆ ನಿಮ್ಗಂಗು ನೀರಲ್ಲಿ ವಾಶ್ ಮಾಡಬೇಕು ಅಂತಂದರೆ ಸ್ವಲ್ಪ ವೆಟ್ ಮಾಡಿಕೊಂಡು ಚೆನ್ನಾಗಿ ನೀರೆಲ್ಲ ಹಿಂಡಿ ಆಮೇಲೆ ಒರೆಸಿದ್ರೆ ಸಾಕು ಅನ್ಕೋತೀನಿ. ಸೋಪ್ ಹಾಕೊಂಡು ಉಜ್ಜೋದೆಲ್ಲ ಮಾಡಬಾರ್ದು, ಇದೆಲ್ಲ ಹೊರ್ಟೋಗ್ಬಿಡುತ್ತೆ. ಸೊ ಹಾಗಾಗಿ ಇದು ಅಷ್ಟೇ ನಂಗೆ ತುಂಬ ಇಷ್ಟ ಆಯಿತು. ಇದು ಅಷ್ಟೇ ತುಂಬ ಇಷ್ಟ ಆಯಿತು. ಇದು ಫಸ್ಟ್ ತರಿಸಿದ್ದು, ಇದು ಆಮೇಲೆ ತರಿಸಿದ್ದು. ಇದು ಕೂಡ ಬ್ಲ್ಯಾಕ್ ಆಗಿಲ್ಲ, ಅದಕ್ಕೆ ಅಂದ್ಕೊಂಡು ಇದನ್ನು ತರಿಸಿದೆ. ನೋಡೋಣ, ಇನ್ನೂ 1 ಇಯರ್ ಆದಮೇಲೆ ಇದ್ರ ರಿಸಲ್ಟ್ ಏನಾಯಿತು ಅಂತ ನಾನು ನಿಮ್ಗೆ ಹೇಳ್ತೀನಿ. ನೆಕ್ಸ್ಟ್ is white Donald ಮತ್ತು ಇದೊಂದು ಫೆದರ್, ವೈಟ್ ಫೆದರ್. ಇದು 3 ಪೀಸ್ ಇದೆ ನೋಡಿ. ಇದು ಸ್ವಲ್ಪ ಬಿಗ್ ಇದೆ ಡೊನಾಲ್ಡ್. ಇದು ಅಷ್ಟೇ, ಇದು ಪಿಂಗಾಣಿ. ಸೊ ಹಾಗಾಗಿ ನಾನು ಮೇಲಿಟ್ಟಿದ್ದೆ ಮಕ್ಳ ಕೈಗೆ ಸಿಗಬಾರ್ದು ಅಂತ. ಇದು ಕೂಡ ವಾಷಬಲ್, ನೀವು ಸೋಪ್ ಹಾಕಿ ಎಲ್ಲ ವಾಶ್ ಮಾಡ್ಕೋಬೋದು. ಹಾಗೆ ಈ ಫೆದರು ಅಷ್ಟೇ ನೀವು ನೋಡ್ಬೋದು. ಇದು ಅಷ್ಟೇ ವರ್ಷನೇ ಆಯಿತು ಇದನ್ನ ತಗೊಂಡು. ಏನಾದ್ರು ಡಸ್ಟ್ ಆದರೆ, ಕೊಳೆ ಆದರೆ ನಾವು ವಾಶ್ ಮಾಡ್ಕೋತೀನಿ. ವಾಶ್ ಮಾಡಿಬಿಟ್ಟು ಬಿಸಿಲು ಒಣಗಾಕಿದ್ರೆ ಸಾಕು, ಕಂಪ್ಲೀಟಾಗಿ ಚೆನ್ನಾಗಾಗುತ್ತೆ. ಇದರಲ್ಲಿ ಸ್ವಲ್ಪ ಗ್ರೇ ಕಲರ್ ಇದೆ, ಆ ಲೈಟ್ ಕಲರ್ ಪಿಂಕ್ ಶೇಡಲ್ಲೂ ಕೂಡ ಇದೆ. ನಾನು ಇದರಲ್ಲಿ ಕ್ರೀಮ್ ಶೇಡಲ್ಲಿ ತರಿಸಿದ್ದೆ. ಈ ಕಡೆ ಒಂದು ಮತ್ತೆ ಈ ಕಡೆ ಒಂದು. ಸೊ ಹೀಗೆ ಇಷ್ಟ ಆಯ್ತಾ? ಸೊ ಲಾಸ್ಟ್ ಬಂದು ಈ ವಾಸ್ ಮತ್ತು ಫ್ಲವರು. ಒಂದು ಫ್ಲವರ್ ನಾನು ಆಗಲೇ ತೋರಿಸಿದ್ನಲ್ಲ ಈ ಟೈಪ್, ಇದು ಇನ್ನೊಂದು ಈ ವಾಸ್ಗೆ ಇನ್ನೊಂದು ಹಾಕಿಟ್ಟಿದ್ದೀನಿ ಈ ಥರ. ಇದು ಫ್ಲವರು ಅಷ್ಟೇ ವಾಷಬಲ್ ಆಗಿರುತ್ತೆ. ಇದ್ರ ಪ್ರೈಸ್ ಬಂದು I think 190 180 ಆಗಿರ್ಬೋದು ಅಷ್ಟೇ, 150ನೇ ಅಂತ ಅನಿಸುತ್ತೆ, ನೆನಪಿಲ್ಲ, ಹಾಕಿರ್ತೀನಿ, ಬಟ್ ಪ್ರೈಸ್ ನಾನು ಹಾಕಿರ್ತೀನಿ. ಇದು ಅಷ್ಟೇ ಪ್ಲಾಸ್ಟಿಕ್, ಇದು ಪಿಂಗಾಣಿ ಅಲ್ಲ, ಪ್ಲಾಸ್ಟಿಕ್ ಇದು. ಇದರಲ್ಲೂ ಕೂಡ ಕಲರ್ಸ್ ಇದೆ. ನಾನು ವೈಟ್ ಥೀಮಲ್ಲಿ ಮನೆ ಡೆಕೋರೇಟ್ ಮಾಡಿರೋದ್ರಿಂದ ವೈಟ್ ಥೀಮಲ್ಲಿ ನಾನು ತರಿಸ್ಕೊಂಡಿದ್ದೀನಿ ಐಟಮ್ಸ್ನ. ಸೊ ಈ ಐಟಮ್ಸಲ್ಲಿ ನಿಮ್ಗೆ ಯಾವ್ದ್ಯಾವ್ದು ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮತ್ತು ಯಾವ್ಯಾವ ಪ್ರಾಡಕ್ಟನ್ನ ನೀವು ಕೂಡ ಯೂಸ್ ಮಾಡ್ತಿದ್ದೀರಾ ಅನ್ನೋದು ಕೂಡ ತಿಳಿಸಿ. ಸೊ ನಾನಂತೂ ಈ ಪ್ರಾಡಕ್ಟ್ನೆಲ್ಲ ಯೂಸ್ ಮಾಡಿ ಜೆನ್ಯೂನ್ ರಿಸಲ್ಟ್ನೇ ನಾನು ಕೊಡ್ತಾ ಇದ್ದೀನಿ. ಈ ಯಾವ್ದು ಪ್ರಾಡಕ್ಟು ಕೂಡ ನನಗೆ ವೇಸ್ಟ್ ಆಫ್ ಮನಿ ಅಂತ ಅನ್ನಿಸ್ತಾ ಇಲ್ಲ. ಏನು ಪ್ರಾಡಕ್ಟ್ ಕೊಟ್ಟಿದ್ದೀನಿ, ಏನು ಅಮೌಂಟ್ನ ಕೊಟ್ಟಿದ್ದೀನಿ, ಅದಕ್ಕೆ ತಕ್ಕಂಗೆ ಪ್ರಾಡಕ್ಟ್ ಕೂಡ ಇದೆ. ಇಷ್ಟು ದಿನ ಯೂಸ್ ಮಾಡಿರೋದ್ರಿಂದ ಅದು ನನಗೆ ಏನಪ್ಪ ಅಂತಂದರೆ ವರ್ತ್ ಆಫ್ ಮನಿ ಅಂತಲೇ ಅನಿಸಿದೆ. ಪ್ರಾಡಕ್ಟ್ ಕೂಡ ಎಲ್ಲೂ ಡ್ಯಾಮೇಜ್ ಕೂಡ ಆಗಿಲ್ಲ. ಹಾಗೆ ಸ್ವಲ್ಪ ಆಗಾಗ ಡಸ್ಟ್ ಮಾಡಿಕೊಂಡ್ರೆ ಅವು ಕೂಡ ಚೆನ್ನಾಗೇ ಇಟ್ಕೋಬೋದು ನಾವು. ಈ ವಿಡಿಯೋ ನಿಮಗೆಲ್ಲ ಹೇಗೆ ಅನಿಸ್ತು, ಇಷ್ಟ ಆಯ್ತಾ ಏನು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು ನೀವು. ಹಾಗೆ ಕೆಲವರು ಹೇರ್ ಟಿಪ್ಸು ಹಾಗೆ ಸ್ಕಿನ್ ಕೇರ್ ಟಿಪ್ಸ್ನ ಮೆಸೇಜ್ ಮಾಡಿದ್ರಿ, ನಾನು ಕೂಡ ಮಾಡ್ತೀನಿ ಅಂತ ಹೇಳಿದ್ದೆ. ಬಟ್ ಸಮ್ ಪರ್ಸ್ನಲ್ ರೀಸನಿಂದ ಮಾಡೋಕ್ಕಾಗಿರಲಿಲ್ಲ. ದಯವಿಟ್ಟು ಸಾರಿ, ಯಾರೆಲ್ಲ ಕೇಳಿದ್ರಿ, ವೆಯ್ಟ್ ಮಾಡ್ತಾ ಇದ್ರಿ, ಎಲ್ಲರಿಗೂ ಕೂಡ ಸಾರಿ ಕೇಳ್ತಾ ನೆಕ್ಸ್ಟ್ ಟೈಮ್ ನಾನು ಖಂಡಿತವಾಗ್ಲೂ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ಬೇಗನೆ ಅಪ್ಲೋಡ್ ಮಾಡ್ತೀನಿ. ಸೊ ನನ್ನ ವಿಡಿಯೋ ಯಾರೆಲ್ಲ ವಾಚ್ ಮಾಡಿದ್ದೀರಾ ಎಲ್ಲರಿಗೂ ಕೂಡ ಧನ್ಯವಾದಗಳು, ತುಂಬಾ thanks. ಯಾರು ಕೂಡ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್.